Hey guys, welcome back to my channel Vlogs with ankitha. So Bigg Boss season 10. So ಇದರೊಳಗೆ ಮೇಯ್ನಾಗಿ ಈ ಸೀಸನಲ್ಲಿ ಕಾಣಿಸ್ಕೊಂಡಿರೋದು ಸಂಗೀತ ಅವರು, ವಿನಯ್ ಅವರು, ಕಾರ್ತಿಕ್ ಅವರು, ಪ್ರತಾಪ್ ಅವರು, ಇದೆಲ್ಲ ಸ್ವಲ್ಪ ಹೈಲೈಟಾಗಿ ಕಾಣಿಸ್ಕೊಂಡಿದ್ರು ಅಂತ ಹೇಳ್ಬೋದು. ಸೊ ನಾಲ್ಕು ಜನನೂ ಇವಾಗ ಟಾಪ್ 6ಅಲ್ಲಿ ಇದ್ದಾರೆ. ಸೊ ಟಾಪ್ 5ಗೆ ಯಾರೆಲ್ಲ ಹೋಗ್ತಾರೆ ಏನು ಅಂತ ನೋಡಬೇಕು. ನಾಳೆ ಒಂದು ಎಲಿಮಿನೇಷನ್ ಕೂಡ ಇರುತ್ತೆ. ಸೊ ಇವಾಗ ಸದ್ಯಕ್ಕೆ ನೋಡೋದಾದರೆ ಬಿಗ್ ಬಾಸ್ ಮನೇಲಿ ಏನಾಗ್ತಿದೆ ಏನು ಅಂತ ನಾನು ನನ್ನ ಪ್ರೀವಿಯಸ್ ವೀಡಿಯೋದಲ್ಲೇ ಹೇಳಿದ್ದೆ ನಿಮಗೆ. ಕ್ಯಾಂಪ್ ಫೈರ್ ಎಲ್ಲ ಇತ್ತು, ಊಟ ಎಲ್ಲ ಕೊಟ್ಟಿದ್ರು ಅಂತ. ಹಾಗೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಏನು ಅಂತ ನೋಡೋದಾದರೆ ಎಲ್ಲರೂ ಒಂದೊಂದು ಲೆಟರ್ನ ಬರೀಬೇಕು. ಸೊ ಅಲ್ಲಿ ಇರೋರಿಗೆ ಎಲ್ಲ ಲೆಟರ್ ಬರೀತಿರೋದು ಅಂತ ನನಗೆ ಅನ್ಸುತ್ತೆ. ಎಲ್ಲರೂ ಅಲ್ಲಿ ಅವರು ಒಂದಿಷ್ಟೊತ್ತು ಕುತ್ಕೊಂಡು ಎಲ್ಲರೂ ಯೋಚನೆ ಮಾಡಿ ತುಂಬ ಲೆಟರ್ನ ಬರೀತಾರೆ. ಸೊ ಹೋದ್ಸತಿ ಕೂಡ ಇತ್ತು ಈ ಥರ ಇದು ಲೆಟರ್ ಎಲ್ಲ ಬರೆಯೋದು. ಇವಾಗ ಕೂಡ ಅಷ್ಟೇ, ಎಲ್ಲರೂ ಲೆಟರ್ನೆಲ್ಲ ಬರ್ದಾದ್ಮೇಲೆ ಪ್ರತಿಯೊಬ್ಬರು ಬಂದುಬಿಟ್ಟು ಎಲ್ಲರ ಮುಂದೆ ನಿಂತ್ಕೊಂಡು ಆ ಲೆಟರ್ನ ಓದ್ತಿದ್ದಾರೆ. ಸೊ ಎಷ್ಟೊಂದು ಜನ ಅಲ್ಲಿ ಎಮೋಷ್ನಲ್ ಕೂಡ ಆದರು ಓದೋ ಟೈಮಲ್ಲಿ. ಸೊ ಎಲ್ಲ ಅವ್ರವ್ರ ಕಂಟೆಸ್ಟೆಂಟ್ಸ್ ಬಗ್ಗೆನೇ ಬರೆದಿದ್ದಾರೆ ಅಂತ ನಂಗೆ ಅನಿಸುತ್ತೆ. ಸೊ ಆಮೇಲೆ ಲೆಟರ್ನೆಲ್ಲ ಬರೆದು ಆದಮೇಲೆ, ಓದಾದಮೇಲೆ ಎಲ್ಲರೂ ಒಂದೊಂದು ವಸ್ತುಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಯಾರಿಗೆ ಯಾರಿಗೆ ಕೊಡಬೇಕು ಅಂತ ಅನಿಸುತ್ತೆ, ಆ ವಸ್ತುಗಳನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡೋದಾದರೆ ಒಂದು ಮಿರಾಕಲ್ ಥರನೇ ನಡೆದಿದೆ ಅಂತ ಹೇಳ್ಬೋದು. ಯಾಕಂದರೆ ಇದು ಯಾರಿಂದ ಅಂದರೆ ಕಾರ್ತಿಕ್ ಅವರು ಮತ್ತು ಸಂಗೀತ ಅವರಿಂದ. ಸೊ ಕಾರ್ತಿಕ್ ಮತ್ತು ಸಂಗೀತ ಇಷ್ಟು ದಿನಗಳಿಂದ ಅಂದರೆ ಆಲ್ಮೋಸ್ಟ್ 50 ಡೇಸ್ ಆದಮೇಲಿಂದ ಅವರು ಬರೀ ಜಗಳಾಡ್ಕೊಂಡೇ ಬಂದಿರೋದು. ಇಬ್ಬರ ಮಧ್ಯಕ್ಕೂ ಬಾಂಡಿಂಗ್ ಚೆನ್ನಾಗೇ ಇರಲಿಲ್ಲ. ಎಲ್ಲ ಒಂದು ವಿಷಯಕ್ಕೆ ಒಂದು ಸತಿ ಅವ್ರು ಜಗಳಾಡೋರು, ಒಂದು ಸತಿ ಇವ್ರು ಜಗಳಾಡೋರು. ಸೊ ಜಗಳಗಳು ನಿಲ್ತಾನೆ ಇರಲಿಲ್ಲ. ಇವನ್ ನಿನ್ನೆನೂ ನೋಡಿರ್ಬೋದು ಟಾಪ್ 6ಅಲ್ಲಿ ಎಷ್ಟು ವಾದ ವಿವಾದ ಆಯಿತು ಇಬ್ಬರ ಮಧ್ಯಕ್ಕೆ ಅಂತ. ಸೊ ಇವಾಗ ನೋಡೋದಾದರೆ ಕಾರ್ತಿಕ್ ಅವರು ಸಂಗೀತ ಅವರಿಗೆ ಒಂದು ಟೀ ಶರ್ಟ್ ಕೊಟ್ಟಿದ್ದಾರೆ. ಅವರ ಒಂದು ಟೀ ಶರ್ಟ್ ಬ್ಲೂ ಕಲರ್ದು ಒಂದು ಅವ್ರು ಕೊಟ್ಟಿದ್ದಾರೆ. ಹಾಗೆ ಸಂಗೀತ ಅವರು ಕಾರ್ತಿಕ್ ಅವರಿಗೆ ಒಂದು ಜಾಕೆಟ್ ಕೊಟ್ಟಿದ್ದಾರೆ. ಸೊ ಎಷ್ಟೊಂದು ಜನಕ್ಕೆ ಅರ್ಥನೇ ಆಗ್ತಿಲ್ಲ ಏನು ನಡೀತಿದೆ ಇವ್ರ ಮಧ್ಯಕ್ಕೆ ಅಂತ. ಯಾಕಂದರೆ ಒಂದ್ಸತಿ ಫುಲ್ಲು ಜಗಳಾಡ್ತಾರೆ, ಒಂದ್ಸತಿ ಫುಲ್ ಎಮೋಷ್ನಲ್ ಆಗಿರ್ತಾರೆ ಇಬ್ಬರು. ಮೊನ್ನೆನೂ ಅಷ್ಟೇ ಸಂಕ್ರಾಂತಿ ಹಬ್ಬದ ದಿನ ಒಂದಾಗಿದ್ರು ಇಬ್ಬರೂ, ಎಳ್ಳು ಬೆಲ್ಲ ಎಲ್ಲ ತಿನ್ನಿಸು ಸಾರಿ ಕೇಳ್ಕೊಂಡಿದ್ರು. ಸೊ ಬಟ್ ಅದಾಗಿ ನೆಕ್ಸ್ಟ್ ಡೇನೇ ಮತ್ತೆ ಜಗಳಾಡಿದ್ರು. ಸೊ ಇವಾಗ ನೋಡ್ಬೋದು, ಅಟ್ಲೀಸ್ಟ್ ಇವಾಗಾದರೂ ಮತ್ತೆ ಚೆನ್ನಾಗಿ ಮಾತಾಡ್ಕೊಂಡಿದ್ದಾರೆ. ಸೊ ಅಟ್ಲೀಸ್ಟ್ ಈ ಥರ ಫ್ರೆಂಡ್ಸ್ ಆಗಿ ಇರಲಿ ಅಂತ ಎಲ್ಲರೂ ಅವರ ಫ್ಯಾನ್ಸ್ ಕೇಳ್ಕೊತಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇವಾಗ ಸದ್ಯಕ್ಕಂತೂ ಎಲ್ಲರೂ ಲೆಟರ್ಸ್ ಎಲ್ಲ ಶೇರ್ ಮಾಡ್ತಿದ್ದಾರೆ, ಎಲ್ಲರೂ ತುಂಬಾ ಎಮೋಷ್ನಲ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ನಿನ್ನೆ ಒಂದಿಷ್ಟು ವಿಶಸ್ನೆಲ್ಲ ಕೇಳಿದ್ದಾರೆ ಎಲ್ಲರೂ. ಸೊ ನಿಮಗೆ ಯಾರ ವಿಶ್ ತುಂಬಾ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇವತ್ತಿಂದ ಎಲ್ಲರೂ ಒಬ್ಬೊಬ್ಬರು ವಿಶ್ನ ಕಂಪ್ಲೀಟ್ ಮಾಡ್ತಾರೆ ಬಿಗ್ ಬಾಸ್ ಅವರು. ಸೊ ನಾಳೆ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಇರುತ್ತೆ, ಯಾರು ಎಲಿಮಿನೇಟ್ ಆಗ್ಬೋದು ಏನು ಅಂತ ನೋಡೋಣ. ಸೊ ನಿಮಗೆ ಟಾಪ್ 5ಅಲ್ಲಿ ಯಾರಿಗೆ ಬೇಕು, ಹಾಗೆ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು ಅಂತ ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬಿಗ್ ಬಾಸ್ನ ಎಲ್ಲ ಲೈವ್ ಅಪ್ಡೇಟ್ಸ್ ನನ್ನ ಚಾನಲ್ ಸಿಗ್ತಾ ಇರುತ್ತೆ. ಸೊ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ರಕ್ಷಾ ಚಾನಲ್ ಕೂಡ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಳ ಚಾನಲ್ ಹೆಸರು ರಕ್ಷಾ ರೆಡ್ಡಿ ಅಂತ. ಡೈಲಿ ವೀಡಿಯೋಸ್ ಹಾಕ್ತಿರ್ತಾಳೆ, ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗ್ಬೋದು. ಸೊ ಮತ್ತೆ ಹೊಸ ವಿಡಿಯೋ ಸಿಗ್ತೀನಿ. Until then take care, bye.